ನೂರು ಅಕ್ಷರಗಳ ವೇಗ ವರ್ಣಪದ ಅಭ್ಯಾಸ. ಆ ಅಧಿಕಾರಿ ಈ ಕಾನೂನು ಪದ್ಧತಿ ಬಗ್ಗೆ ಏನು ಅಭಿಪ್ರಾಯ ಕೊಟ್ಟರು? ವ್ಯವಸಾಯ ಅಭಿವೃದ್ಧಿಗೆ ನೀರಾವರಿ ಅನುಕೂಲವು ಒದಗಬೇಕು. ಅಯ್ಯ, ನಿನ್ನ ಉದ್ದಿಮೆ ನೋಡಿ ನಾನು ಅಯ್ಯೋ ಎನ್ನುತ್ತೇನೆ. ನಮ್ಮ ಊರಿನಲ್ಲಿ ಈ ತಿಂಗಳು ಉತ್ಸವ ಅಸಾಧಾರಣ ರೀತಿಯಲ್ಲಿ ಆಗುತ್ತದೆ. ಸಮಯ ನೋಡಿ ಬನ್ನಿ. ಇಲ್ಲಿ ಆಡಳಿತ ಚೆನ್ನಾಗಿಲ್ಲ, ಕಾನೂನು ಅಡಚಣೆ ಇದೆ, ಅದು ನಿಮಗೆ ಗೊತ್ತಿದೆ. ಜನಾಂಗದ ಔನ್ನತ್ಯಕ್ಕೆ ಯಾವ ಯಾವ ಏರ್ಪಾಡು ಮಾಡಬೇಕೋ ಅವನ್ನೆಲ್ಲ ಆಯಾಯ ಅಧಿಕಾರಿಯು ಗಮನದಲ್ಲಿಟ್ಟಿರಬೇಕು. ನಾನು ಇತಿಹಾಸ, ಸಾಹಿತ್ಯ, ಸಮಾಜ ಮತ್ತು ರಾಜಕೀಯ ವಿಜ್ಞಾನಗಳು ಐಚ್ಛಿಕ ವಿಶ್ವ ವಿಷಯಗಳನ್ನು ನನ್ನ ವ್ಯಾಸಂಗದಲ್ಲಿ ಓದುತ್ತಿದ್ದೇನೆ. ಈ ಅಭ್ಯಾಸಕ್ಕೆ ಸುವ್ಯವಸ್ಥಿತ ಪದ್ಧತಿ ಅವಶ್ಯಕ. ಸ್ವಾತಂತ್ರ್ಯ ಉತ್ಸವ ಸಂದರ್ಭದಲ್ಲಿ ಪ್ರಜೆಗಳು ಬಹಳ ಉತ್ಸಾಹಭರಿತರಾಗಿದ್ದರು. ಎಲ್ಲರೂ ಉಪಾಧ್ಯಾಯರನ್ನು ನೋಡಿ ಅವರ ಬಗ್ಗೆ ಗೌರವ ಸೂಚಿಸಲು ನಿರ್ಣಯ ಆಯಿತು. ಹೆಚ್ಚು ಬೆಲೆ ಅಕ್ಕಿ ಜನ ಏತಕ್ಕೆ ಉಪಯೋಗ ಮಾಡುತ್ತಾರೆ?